ಹೆಂಗಿದ್ದೋಳು ಹೆಂಗಾಗ್ಬಿಟ್ಟೆ. ಅಯ್ಯೋ ಥು, ನಂದು ಒಂದು ಬಾಳ.
ಏನ್ ಜಯಮ್ಮ, ಏನು ಹಿಂಗ್ ಕುತ್ಕೊಂಡು ಮಾತಾಡ್ತಿದ್ಯಾ? ಏನಾಯ್ತು ನಿಂಗೆ?
ಹಾ ಮಳ್ಳನ್ ಮಗನ ಇಷ್ಟು ದಿನ ಚಿನ್ನಿ ಬಂಗಾರ ಅಂತಿದ್ದಾನ ನೋಡ್ದ, ನಿಂಗೆ ಎಷ್ಟು ದೌಲತ್ ಬಂದೈತಿ, ಸಡ್ಡಕ್ಕೆ ಬಂದ್ಬಿಟ್ಟಾಳ ಅಂತೇಳಿ.
ಇರ್ಲಿ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡೋಣ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ. <laughs> ನೋಡ್ದೇನೆ ನೋಡ್ದೇನೆ ನಿನ್ ಪರಿಸ್ಥಿತಿ ಹೆಂಗ್ ಮಾಡಿಟ್ಟೀನಿ. ನನ್ನನ್ನ ಅವತ್ತು ನಿನ್ ಗಂಡ ನ್ಯಾಯ ತೀರ್ಮಾನ ಮಾಡಿ ನನ್ನನ್ನ ನನ್ನನ್ನ ನಮ್ಮ ಊರ್ ಬಿಟ್ಟು ಹೋಗಂಗ್ ಮಾಡ್ದ. ಇವತ್ ನೋಡು, ಅವ್ರೇನ್ರನ್ನ ಕರ್ಕೊಬ ಶೆಡ್ಡು ಬಿಟ್ಟಾನ. <laughs> ನನ್ನ ಪರಿಸ್ಥಿತಿ ನಾನು ನೆನ್ಸ್ಕೊಂಡು ನೀನು ನಾಟಕ ಮಾಡ್ತಿದ್ದೆಲ್ಲ ಅವಾಗ. ಅಯ್ಯೋ ಚಿನ್ನು, ನೀನ್ ಇಂಥ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡೇ ಇದ್ದಿಲ್ಲ ಚಿನ್ನು, ನಿನ್ನ ಹೆಂಡ್ರಿಗಿಂತ ದ್ರೋಹ ಬಗೀತಿ ಅಂತ ಅನ್ಕೊಂಡೇ ಇದ್ದಿಲ್ಲ ಅಂತಿದೆ. ಇವತ್ ನೋಡ್ದಾ? ಹಾ, ನೀನೇ ಹೊರಗೆ ಬರಂಗ್ ಮಾಡೀನಿ ತಿಳ್ಕದ್ನ.
ಅಯ್ಯೋ ಪಾಪ್ ಕೆಡಿ, ನೀನು ಎಷ್ಟು ಒಳ್ಳೆಯವನು ಅನ್ಕೊಂಡಿದ್ನು, ನೀನಿಷ್ಟು ನರ ಅಂತಕ್ಕ ಅಂತ ನಂಗೆ ಗೊತ್ತೇ ಇದ್ದಿಲ್ಲಲ್ಲೋ. ಅಯ್ಯೋ ನೀನು ಒಳ್ಳೆಯವನು ಒಳ್ಳೆ ಹುಡುಗ ಅಂತ ತಿಳ್ಕೊಂಡಿದ್ದೆ, ನೀನು ಇಷ್ಟು ಇಷ್ಟು ಮಟ್ಕ.
ಏನ ಇಷ್ಟು ಇಷ್ಟು ಮಟ್ಕ? ಹ, ನಿನ್ ಗಂಡ ನನಗ್ ಮಾಡಿದ್ರು ಅಕ್ಕ. ಇವತ್ ನೀನು ಎಲ್ಲಿದ್ದೇಳು? ಶೆಡ್ಡಿಗ್ ಬಾ. ಯಾರೇ ನೋಡಿದ್ರು ಆಡ್ಬೇಕು ನಿನ್ನ ಸಾಂಗ, ಆ ಥರ ಕರ್ಕೊಬಂದು ಕೂರ್ಸಿನಿ.
ಅಯ್ಯೋ ಬೇವರ್ಸಿ ನನ್ನ ಮಗನೇ, ನೀನು ನಂಬ್ಕೊಂಡಿದ್ಕ ಎಂತ ಮೊಂಟಿನ ಕೆಲಸ ಮಾಡ್ಬಿಟ್ಟು ನನಗೆ ಮೊಂಟಿನವಂತ ಕೆಲಸ ಮಾಡಿಸ್ಬಿಟ್ಟು ನನ್ನ ಕೈಯಾಗ. ಹಾಂ ಸೆಬೇಸ್ ಯಾವತ್ತು ಪಕ್ಕ ಬಂದು ನಿಂತ್ಕದೇ ಇದ್ದಾನ ಅವತ್ತು ತೊಡೆ ಹತ್ರ ಕೂತ್ ತೊಡೆ ಮೇಲೆ ಮಲ್ಕೊಂಬಿಟ್ಟು ನನ್ನ ಗಂಡ ಬರ್ತಾವನು ಬರಲಿ ಅಂತಾನೆ ಏನೋ ನಾಟಕ ಮಾಡಿಯ ನೀನು, ನನಗೆ ಗೊತ್ತೈತಿ. ಇದ್ರಾಗ ಲಕ್ಷ್ಮೀನ ಭಾಗಗಳೇ.
ಆ ಲಕ್ಷ್ಮಿ ಏನ್ ಮಾತಾಡ್ತೀಯ? ಆ ಲಕ್ಷ್ಮಿಗೂ ಒಂದಿನ ಐತಿ, ಅವಳು ಮಾತ್ರ ಸುಮ್ಮನೆ ಬಿಡುವಂತ ಕಣ್ಸೆ ಅಲ್ಲ ನಾನು. ಏನ್ ಹೇಳು? ಚಿನ್ನು, ಚಿನ್ನಣ್ಣ. ಏನ್ ಹೇಳು ನನ್ನ ಹೆಸರು? ಚಿನ್ನಣ್ಣ. ಎಲ್ಲ ಚಿನ್ನು ಅಂತಾನೆ ಕರೆಯೋದು ನನ್ನ. ಅವಳನ್ನ ಮಾತ್ರ ಸುಮ್ಮನೆ ಬಿಡ್ತೀನಿ ಅಂತೇಳಿ ಅದ್ರಾಗ ನನ್ನನ್ನ ಈ ಊರಿಂದ ಹೊರಗಾಕ್ಸಕ ಅವಳದು ಅರ್ಧ ಪಾಲೈತಿ. ಅದಕ್ಕೆ ಅವಳನ್ನ ಪಾತಿನ ಬಿಟ್ಟು ಹೆಂಗೋ ಮಾಡ್ಬೇಕು ಅಂತೇಳಿ ಆ ಸ ಯಾರು ಆ ಸರೋಜಮ್ಮಂಗೆ ಹೇಳಿದೆ. ಆದ್ರೆ ಏನ್ ಮಾಡೋದು, ಹೋಗಿ ಬಂದು ಹೋಗಿ ಬಂದು ನನ್ಗೆ ತಗ್ಲಕ್ಕಂತವೆ ಅಂತ ಆ ಸರೋಜ ಮಸ್ತ್ ಸಿಗಾಕೊಂಡ್ಬಿಟ್ಲು. ಇಲ್ಲ ಅಂದಿದ್ರೆ ಯಾವತ್ತೂ ಅವಳ ಕತೆನೂ ಮುಗ್ದೋಗ್ತಿತ್ತು.
ಅಲ್ಲ ಕಣಯ್ಯ, ನೀನೇ ಅಂತ ಕಣ್ಸಯ್ಯ. ಹಾಂ ಹೆಣ್ಮಕ್ಳು ತಪ್ಪು ಮಾಡಿದ್ರೆ ಹೆಣ್ಮಕ್ಳಿಗೆ ಇದು ಮಾಡ್ಬೇಕು, ಅವ್ರು ತಪ್ಪು ಮಾಡಿದ್ರೆ ನನ್ನ ಗಂಡ ತಪ್ಪು ಮಾಡಿದ್ರೆ ನನ್ನ ಗಂಡಂಗೆ ಇದು ಮಾಡ್ಬೇಕು. ನೀನೆಂತಲ್ಲ ಹುಡಿ ಮಗ, ನಾನು ಕರ್ಕೊಬಂದು ಹೊರಗಡೆ ಇರೋ ಥರ ಮಾಡ್ತೀಯಲ್ಲ.
<laughs> ನೀನೇ ಇರೋದು ಕಣೆ, ನೀನಿಲ್ದೆ ಇನ್ನೇನ್ ಮಂದಿನ ಬಂದಿರ್ತಾರೆ. ಆದ್ರೆ ನಿನ್ ಗಂಡಂಗೆ ಮಂದಿ ಏನ್ ಮಾತಾಡ್ತಾರೆ ಹೇಳು? ನಿನ್ನ ಹೆಂಡತಿ ಅಂತ ಚಿನ್ನು ಜೊತೆ ಚಕ್ಕಂದಾಡ್ಕೊಂಡು ನಿಂತಿದ್ಲು, ಈಗ್ಲಿ ಏ ಎಂತದ್ಲ ಬುದ್ಧಿ ಅಂತ ಅಂತಾರಲ್ಲ, ನನ್ಗದ್ ಬೇಕು. ಏನ್ ಬೇಕು? ನನ್ಗದೇ ಬೇಕು.
ನೀನು ಉದಾರ ಆಗೋದಿಲ್ಲ ಕಣೋ, ಉದಾರ ಆಗಕ್ಕಿಲ್ಲ. ನೀನು ಒಬ್ರು ಮನೆ ಹೆಣ್ಮಕ್ಳನ್ನ ಅಯ್ಯೋ ಅನ್ಸಿದ್ರೆ ನಿಮ್ಮ ಮನೆ ಹೆಣ್ಮಕ್ಳುವೆ ಅಯ್ಯೋ ಅಂತವೇ ತಿಳ್ಕ. ನಿನ್ಗುವೆ ಇಬ್ರು ಹೆಣ್ಮಕ್ಳವೆ ಅಂತ ಅನ್ನೋದನ್ನ ಮರ್ತ್ಕೊಳಕ್ ಹೋಗ್ಬೇಡ.
ಓಹೋ, ಏನ್ ಇವಳೆ ಉಪದೇಶ ಮಾಡಕ್ ಬಂದ್ಬಿಟ್ಲು. ಇವಳು ಮಾಡ್ದಂಗೆ ಕೇಳ್ಬಿಟ್ರೆ ನಾವು ಸರಿ ಹೋಗ್ಬಿಡ್ತೀವಿ. ಕೊಂದ್ರೆ ಲೇ, ನೀನೇ ನನ್ಗೆ ಉಪದೇಶ ಮಾಡೋದು. ನಿನ್ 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 ಗಂಡಂಗ ನಿನ್ ಮಕ್ಳಿಗೆ ಉಪದೇಶ ಮಾಡ್ತಾರೆ, ನನ್ಗೆ ಹೇಳಕ್ ಬರ್ಬೇಡ ನೀನು.
ಹ್ಞೂ, ನಾನು ನಮ್ಮ ಮನೆಗೆ ಹೋಗೋದು ಗೊತ್ತೈತಿ, ನನ್ನ ಗಂಡನೇನು ಹೋಲ್ಸೋದೇನು ಕಷ್ಟ ಇಲ್ಲ. ನೋಡ್ತಿರೋ ನನ್ನ ಗಂಡನ ಒಪ್ಪಿಸ್ಕೊಂಡು ನಾನು ಇವತ್ತೇ ಮನೆಗೆ ಹೋಯ್ತೀನಿ, ನೋಡ್ತಿರ್ಲೇ.
ಏನು ಏನು ನಿನ್ ಗಂಡ ಇವತ್ ಮನೆ ಕರ್ಕೊಂಡು ಹೋಯ್ತಾನ? ಐತಿರೇ ಐತಿರೇ ನಿನ್ಗೆ.
ಅಯ್ಯೋ ಅಯ್ಯೋ ಬಿಡೋ ಬಿಡೋ ಪಾಪ್ ಕೆಡಿ, ಏನೋ ಅಲ್ಲಿಂದ ಸರ್ರಂತ ಬಂದು ಹಿಂಗೆ ಮೆಟ್ರಿ ಇಟ್ಕಿದ್ದೆ ಎತ್ಬಿಟ್ಟೆ. ಬಿಡೋ ಬಿಡೋ ಪಾಪ್ ಕೆಡಿ ನನ್ನ ಮಗನೇ ಬಿಡೋ. ಇದೇನಪ್ಪ ಇದು, ಇವನ್ ಚಿನ್ನು ತಾನೆ, ಇವನೇನು ಜಯಮ್ಮನ ಹಿಂಗೆ ಹಿಡ್ಕೊಂಡ್ಬಿಟ್ಟವನೆ. ಅಯ್ಯೋ ಇವನ್ಗೆ ಏನಾರು ತಗೊಬಂದು ಹೊಡಿಲೇಬೇಕು. ಫಸ್ಟ್ ಓಡೋಗಿ ಎತ್ಕೊಂಬರ್ತೀನಿ, ಸರಿಯಾಗಿ ಬಾರಿಸ್ತೀನಿ ತಲೆ ಮೇಲೆ, ಇಲ್ಲ ಅಂದ್ರೆ ಜಯಮ್ಮನ ಸಾಯಿಸೇ ಬಿಡ್ತಾನೇನೋ. ಬಿಡೋ ಬಿಡೋ ಬಿಡೋ, ನನ್ನ ನಿಜವಾಗ್ಲೂ ಸತ್ತತೀನಿ ಬಿಡೋ, ಕ ಕತ್ತ ಅಮ್ಮ ಅಮ್ಮ ಬಿ ಬಿ ಬಿಡೋ.
ಈರಮ್ಮ, ನೀನು ಏನಾರು ಬಂದಿಲ್ಲ ಅಂದಿದ್ರೆ ನನ್ನ ಕತೆ ಅಷ್ಟೇ ಕಣೆ, ಇವತ್ತು ಗೋವಿಂದ ಆಗ್ಬಿಡ್ತಿತ್ತು. ಯಪ್ಪ, ನೀನು ಬಂದೆ ಒಳ್ಳೆ ಕೆಲಸ ಮಾಡಿದೆ ನೋಡು. ಅಯ್ಯೋ, ನಾನು ಮಾಡಿದ ಒಳ್ಳೆ ಕೆಲಸನೇ ಇರ್ಬೋದು ಕಣಕ. ಇವ್ ನೋಡಕ ಹೆಂಗ್ ಬಿದ್ಬಿಟ್ಟಾನ, ಏನ ಮಾಡೋದೀಗ? ಅಯ್ಯೋ, ತಲೆ ಹೊಡೆದಿರೋದಲ್ವೇನೆ, ಏನೂ ಆಗಕ್ಕಿಲ್ಲ. ನಡಿ, ನಾನು ನಿಮ್ಮ ಮನೆಯಾಗೆ ಇದ್ದು ಬರ್ತೀನಿ ಇವತ್ತೊಂದಿನ. ಹ್ಞೂ ಕಣ್ ಜಯಮ್ಮಕ್ಕೋ, ನೀ ಇಲ್ಲಿ ಇರಕೋಬೇಡ. ನೋಡ್ದ ಹೆಂಗೆ ಕತ್ತಿಡ್ದೆ ತಕ ಬಂದಿದ್ದ. ಊರ್ ಮಂದಿಗೆ ಯಾರಿಗೆ ಹೇಳಕ್ ಹೋದ್ರೆ ನಿನ್ ಗಂಡ ಆದ್ರೂ ನಂಬುದಿಲ್ಲ. ನಡಿ, ನಾನೇ ಒಂದಿನ ಯಾವಾಗ್ಲಾರು ಸಿಕ್ತಾಗ ಹೇಳ್ಸ್ತಿದ್ದೆ, ಹೇಳ್ತೀನಿ ರೆಡ್ಡಿ ಅಣ್ಣಂಗ. ಒಬ್ಳನ್ನೇ ಬಿಡ್ಬೇಡ ಕಣ, ಏನಾರ ಹೆಚ್ಚು ಹೆಚ್ಚು ಕಮ್ಮಿ ಆದದು ಅಂತೇಳಿ. ನಡಿ. ನಂತರ ಹೆಂಡ್ತಿ ಯಾವ ಗಂಡಿರ್ಗೂ ಸಿಗ್ಬಾರ್ದು ಕಣೆ. ತು, ನಂದು ಒಂದು ಜನ್ಮನ ನೋಡು. ನನ್ನ ಗಂಡಂಗೆ ಮೋಸ ಮಾಡಿದ್ಕ ಎಂಥ ಬೇಲೆ ಬೇಲೆ ಲೋಕ ಬೀದಿ ಲೋಕ ನಾಯಿಗಳೆಲ್ಲ ಬೇಲೆ ಯಾರಕ್ಕೆ ಬಂದವ. ನಂಗೆ ಅದೇ ನನ್ನ ಗಂಡನ ಜೊತೆ ಇದ್ದಿದ್ರೆ ಅವ್ನು ಬಿಟ್ಬಿಡೋನೆ, ಸರಿಯಾಗಿ ಕಾಣಿಸುವ. ಆದ್ರೂ ಜಯಮ್ಮಕ್ಕ, ನಾನು ಅಷ್ಟು ಸರಿ ಬಡ್ಕೊಂಡಿದ್ದೆ, ಆ ಚಿನ್ನ ಒಳ್ಳೆಯವನಲ್ಲ ಒಳ್ಳೆಯವನಲ್ಲ, ಆ ಚಿನ್ನಣ್ಣ ಒಳ್ಳೆಯವನಲ್ಲ ಒಳ್ಳೆಯವನಲ್ಲ ಅಂತೇಳಿ. ಆದರೆ ನೀನು ಇಲ್ಲ, ನಂಗೆ ಒಳ್ಳೇದು ಮಾಡೋಣ, ನಂಗೆ ಒಳ್ಳೇದು ಮಾಡೋಣ, ಏನು ಒಳ್ಳೇದು ಮಾಡೋಣ, ನಿನ್ನ ಹತ್ರನೇ ಎಲ್ಲ ರೊಕ್ಕ ಕಿತ್ಕೊಳ್ಳೋಣ, ಏನು ಒಳ್ಳೇದು ಮಾಡೋಣ ಹೇಳು. ನಂಗೆ ಇವಾಗೆಲ್ಲ ಅರ್ಥ ಆಗ್ತೈತಿ ಕಣೆ. ಹೇಳ್ದಾಗ ಯಾರು ಹೇಳ್ದಾಗ ಬುದ್ಧಿ ಹೇಳ್ದಾಗ ಯಾರಿಗೂ ಅರ್ಥ ಆಗಕ್ಕಿಲ್ಲಂತೆ. ಎಲ್ಲರಿಗೂ ತಿಳಿದಾಗ್ಲೇ ಅಂತೆ ಅರ್ಥ ಆಗೋದು, ಅವ್ರ ನೋವು ಪಟ್ಟಾಗ್ಲೆ. ಎಲ್ಲರೂ ಹೇಳ್ತಿದ್ರ, ಏ ಅವನದೇನು ತಗ, ಅವ್ನು ನನಗೆ ಅವ್ನು ನನಗೇನು ಹೇಳೋದು, ಅವ್ನ ತುತ್ತೆ ಮುಚ್ಕೊಳಕ್ಕಾಗಲ್ಲ ಅಂತಾರಂತೆ. ಅದೇ ನಮ್ಮ ತುತ್ಕೊಳ್ಳೋ ಅರ್ಧಾಗ್ಲಿಯೇ ಗೊತ್ತಾಗೋದು. ನಾವೆಷ್ಟು ಸೀರೆ ಹರ್ಕೊಂಡಿವಿ ಬಿಟ್ಟಿವಿ, ನಮ್ದೆಷ್ಟು ಸೀರೆ ಹರ್ದೈತಿ. ಹಾಂ, ಒಬ್ಬೊಬ್ರ ಮನ್ಯಾಗ ಹಂಚ್ಕಲ್ ದೋಸೆ ದೋಸೆ ತೂತಾಗಿರ್ತಾವ, ನಮ್ಮ ಮನ್ಯಾಗ ಕಲ್ಲೇ ತೂತಾಗಿರ್ತಾವ. ನಾವು ಅದನ್ನು ನೋಡ್ಕಲ್ದೆ ಅವ್ರು ದೋಸೆ ತೂತಾದವ್ರು ಹೇಳಿರ್ತಾರ, ಕಲ್ಲು ತೂತಾಗುತ್ತೆ ಬೇಡ ಊರಿಗೆ ಭಾಳ ಇಡ್ಬೇಡ ಅಂತೇಳಿ. ನಾವು ಬರ್ಗೆಟ್ಟವ್ರಲ್ಲ, ಇಟ್ಟಿ ಹೆಂಗಾಗೈತೆ ನೋಡು. ಅಲ್ಲ ಕಣ ಜಯಮ್ಮಕ್ಕ, ನಿನ್ನ ಗಂಡ ನಿಂಗೆ ಏನೇ ದ್ರೋಹ ಮಾಡಿದ? ಹಾಂ, ಚಿಂದಂಗೆ ನೋಡ್ಕೊಂತಿದ್ನಲ್ಲೇ, ದುಡಿಯೋದೆಲ್ಲ ಅದನ್ನು ಗೂಗಲ್ ಪೇ ಫೋನ್ ಪೇ ಮಾಡಿ ಕಳಿಸ್ತಿದ್ದ, ಪೋಸ್ಟಲ್ಲಿ ಕಳಿಸ್ತಿದ್ದ. ನೀನು ನೋಡ್ದ ಎಂತದ್ ಕಲ್ತೀಯ? ಹೋಗಿ ಹೋಗಿ ಇವ್ನು ನಿಂದೆ ಬಿದ್ದು ನೋಡ್ದ, ಅವನೇ ನಿನ್ನ ಮೆಟ್ರೈಸ್ಕೊಂಗೈತಲ್ಲ. ಏನೇ ಮಾಡೋದು, ತಪ್ಪು ಮಾಡ್ಬೇಕಾರೆ ಮನ್ಸಾಗ ಏನು ಅನ್ಸುಕಿಲ್ಲ. ಇನ್ನೂ ಚೆನ್ನಾಗಿ ಮಾಡ್ತಾವೆ ಮಾಡ್ತಾವೆ ಅಂತ ಮಾಡ್ಬಿಡ್ತೀವಿ ತಪ್ಪನ್ನ. ಆದರೆ ನೋಡ್ದ, ಇಂಥ ಬ ಕೆಡುಕುಗಳು ಬಂದಾಗಲೇ, ಕೆಟ್ಟವಾದಾಗಲೇ ನಮಗೆ ಗೊತ್ತಾಗೋದು ಇಂಥವು ಮಾಡಬಾರ್ದಿತ್ತು ಅಂತೇಳಿ. ಸರಿ ನಡಿವಮ್ಮ. ಆದ್ರೂ ನೀನು ಏನಾರು ಅನ್ನೋ ಜಯಮ್ಮಕ್ಕ, ನಿನ್ನ ಗಂಡಂಗಿಂತ ಮೋಸ ಮಾಡಬಾರ್ದಿತ್ತು ನೀನು. ಎಷ್ಟು ಚಿಂದಂಗೆ ನೋಡ್ಕೊಂತಾನೆ ಅಂತವನಿಗೆ ಮೋಸ ಮಾಡಿಯಲ್ಲ ನೀನು. ಯಾರ್ಯಾರ ಹಣೆಯಲ್ಲಿ ಏನೇನು ಬರ್ದಿರುತ್ತೋ ಅದಾಗುತ್ತೆ ನಡಿಯೇ. ಹಾಕೋ ಹಣೆ ಬರ ಅಂತ ಅನ್ನೋದು ನಿನ್ಗೇನಾರು ಗೊತ್ತಾಯ್ತಾ? ಆಗಿನ ಕಾಲದವ್ರು ಸುಮ್ಮನೆ ಹೇಳಿದ್ರು ಹೇಳಿರ್ಬೋದು. ಹಾಂ ಅಂತ ಅದೇನು ಆಗಿನ ಕಾಲದವ್ರು ಹೇಳಿರೋದು ಅಂತಲೇ ಇಲ್ಲ. ಹಾಂ, ಹಣೆ ಬರ ಹಣೆ ಬರ ಅಂತಿರಲ್ಲ, ಈಗ ಅಕಸ್ಮಾತ್ ಒಬ್ಬ ಬಿತ್ಸ ತಗೋಬಿಡ್ತಾನ, ಇಲ್ಲ ಇನ್ನೊಂದಾಗಿ ಸೈತಾನ ಅಂತವಕ್ಕೆಲ್ಲ ಹಣೆ ಬರ ಹಣೆ ಬರ ಹಣೆ ಬರ ಅಂತಿರಲ್ಲ ಎಂತೇವು. ಹಾಂ, ಅವನಿನ್ನ ಒಂದಷ್ಟು ವರ್ಷ ಬದುಕ್ತಿದ್ದಾನ, ನೀನು ನೋಡಿದಕ್ಕೆ ತಾನೆ. ಹಾಂ, ನೀನೇ ತಾನೆ, ನೀನೇ ಇವನ ಜೊತೆ ಸಂಬಂಧ ಇಟ್ಕೊಂಡು ಇದು ಮಾಡಿದ್ಕೆ ತಾನೆ. ಇವಾಗ ನೀನು ನೋಡ್ದಿ ಹಂಗೆ ಅನ್ಕೊಂಡು ಇವ್ನು ಸತ್ತೋಗ್ಬಿಟ್ರೆ ನಿನ್ ಮೇಲೆ ಬರ್ತಾವ? ನಡಿ ನಡಿಯೇ ಮೊದಲು ಇಲ್ಲಿಂದ ನಡಿಮಾ, ಆಮೇಲೆ ಎದ್ಗಿದ್ಬಿಟ್ಟು ತಿರ್ಗಾ ಏನಾರು ಕತ್ಕಿ ತೀಸ್ಕ ಸಾಯಿಸ್ಬಿಟ್ಟನು. ಯಪ್ಪಜ್ಜಿ ಇವತ್ತಿಗ್ಲು ಉಟ್ಬಿಟ್ಟೈತೆ, ನಡಿ ನಡಿ. ಸರಿ ಬಕ್ಕ, ಅಯ್ಯೋ ನಮ್ಮ ಮನೆಯಾಗೆ ಒಂದು ವಾರ ಇರುವಂತೆ, ನಿಂಗೆ ಅಣ್ಣ ನಾನೇ ಒಪ್ಸಿ ಮನೆ ಬಿಡ್ತೀನಿ ಬಾ. ಏನೋ ಮನೆ ಹಾಳು ನನ್ನ ಮಗನೇ, ನನಗಿಂತ ನಿನ್ಗೆ ಅವಳೇ ಮುಖ್ಯ ಆಗ್ಬಿಟ್ಲೇನು? ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ನೋ ನಿನ್ನ ದುಡ್ಡು ಗಿಡ್ಡು ಕೊಟ್ಟು. ಹ್ಞೂ, ಅವಳಿಂದ ಹೋಯ್ತಿ ಅವಳಿಂದೆ. <laughs> ನೀನಂಗೆ ನೀನೇ ಬಂದು ತಗ್ಲಾಕೊಂಡಿದ್ಯಾ ಕಣೋ. ಹೆಂಗಿದ್ರು ಅವಳು ಹೊಡೆದವಳೆ, ಅವಳ ಮೇಲೆ ಕೇಸ್ ಹಾಕ್ಸೋದು ನನಗೆ ಗೊತ್ತೈತಿ, ನಿನಗೆ ಸರಿಯಾಗಿ ಬಿಡ್ತೀನಿ ನೋಡಿ ಈಗ ನಾನು. ನೀನು ಹೊಡಿತಾರ ಏಟ್ಗೆ ಬಿದ್ದೋಗ್ಬಿಡ್ಬೇಕು ನೀನು ಹಂಗೇನೆ. ಆ ನನ್ನ ಗಂಡನ ಕಂಡಂಗೆ ಎಷ್ಟೆಷ್ಟು ರೊಕ್ಕ ತಂದು ಕೊಟ್ಟೆ ನಿನಗೆ, ಎಷ್ಟು ಮರಳು ಮಾಡಿದೆ ನನಗೆ. ನನ್ನನ್ನು ಬಿಟ್ಟು ಜಯಮ್ಮನ ಜೊತೆ ಹೋಯ್ತಿಯೇನೋ ಹೋಯ್ತಿಯೇನೋ ನೀನು. ಅವಳು ಹೊಡಿಲಿ ಅಂತಾನೆ ಅಲ್ಲಿ ಮರ್ಯಾಗಿ ನಿಂತ್ಕೊಂಡು ಕಾಯ್ಕೊಂತ ನಿಂತಿದೆ. ಅವಳು ಹೊಡೆದವಳು ಹೆಂಗಿದ್ರವೆ, ಇವತ್ತು ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ, ಇರೋ ನಿನ್ಗೆ ಐತಿ.
ನೀ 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 ನೀನಾ ನೀನ್ಯಾಕೆ ಇಲ್ಲಿಗೆ ಬಂದೀಯಾ?
ಯಾಕೋ ಮನ್ಮತ, ಹಳೇದೆಲ್ಲ ಮರ್ತೈತಾ? ಹ್ಞೂ, ಸಾವುಕಾರ ಹೆಂಡತಿ ಆಗು ನೀನು, ನನಗೆ ದುಡ್ಡು ತಂದು ಕೊಡು ಅಂದ್ಬಿಟ್ಟು ಚೆನ್ನಾಗಿ ತಿನ್ಬಿಟ್ಟು ನನ್ನ ಹತ್ರ. ಈಗ ಜಯಮ್ಮ ಬೇಕೇನೋ ನಿನಗೆ? ನನ್ನಲ್ಲಿ ಇಲ್ದಿರೋದು ಅವಳ ಹತ್ರ ಏನೋ ನೋಡಿದೆ ನೀನು? ಏನು ನೋಡಿದೆ? ನನ್ನನ್ನು ಅಷ್ಟು ಹಚ್ಕೊಂಡಿದ್ದವನು ಹೋಗಿ ಜಯಮ್ಮನ ಹತ್ರ ಮಲ್ಕಂತೀಯ? ಜಯಮ್ಮನ ಇಷ್ಟಪಡ್ತೀಯ ನೀನು?
ಏ ಏ ನಿತ್ಯ ತಿಕ್ಲಂಗ ಆಡ್ಬೇಡ. ಅವಳೇ ನಾನು ಲವ್ ಮಾಡ್ತಿಲ್ಲ, ಅವಳು ನನ್ನ ಲವ್ ಮಾಡ್ತಿಲ್ಲ ಎಂಥದ್ದು ಇಲ್ಲ. ನೀನು ಇದ್ರ ಬಗ್ಗೆ ಹೇಳಕ್ ಬರ್ಬೇಡ. ಓ ಹೋಗಿ ಹೋಗಿ ಆ ಆಂಟಿ ಜೊತೆ ಮಲ್ಕೊಂತೀನ ನಾನು, ನಿನ್ಗೆ ನಾಚಿಕೆ ಮಾನ ಮರ್ಯಾದಿಲ್ಲ.
ಓಹೋ ಮಳ್ಳ ಮಳ್ಳ, ಹಾಂ, ನಿನ್ನನ್ನು ನಾನು ಬಿಟ್ಬಿಟ್ರೆ ನೀನು ಚೆನ್ನಾಗಿದ್ದು ಬಿಡ್ತೀಯ. ನಾನು ಏನು ಮಾಡ್ಬೇಕು ನಿನಗೆ ಗೊತ್ತೈತಿ? ಇವತ್ತು ಮಾಡ್ತೀನಿ ನೋಡು. ನೀನು ಯಾವತ್ತು ಯಾವ ಹೆಣ್ಮಕ್ಳು ಸವಾಸಕ್ಕೆ ಹೋಗ್ಬಾರ್ದು ನೀನು, ಆ ಥರ ಮಾಡ್ತೀನಿ ನಿಂಗೆ.
ಏ ಏ ಏ ನೀನು ಈ ಇಂಥವೆಲ್ಲ ಮಾತಾಡ್ಬೇಡ. ನಾನು ನಾನೇನು ಮಾಡಿಲ್ಲ ಅಂತ ಹೇಳ್ತಿಲ್ಲ. ಸರ್ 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 ಹಿಂದಕ್ಕೆ ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಏನು ಹಿಂದಕ್ಕೆ ಹೋಗೋದು? ಏನು ಹಿಂದಕ್ಕೆ ಹೋಗೋದು? ನಾನು ಇನ್ನೊಂದು ಮುಖ ನೋಡಿಯೇ ತಾನೇ, ನಾನು ಇನ್ನೊಂದು ಮುಖ ನೋಡಿಯೇ ತಾನೇ ಯಾರನ್ನು ಬೇಕಾದ್ರೆ ಸಹಿಸ್ತೀನಿ. ಆ ಸಾಹುಕಾರ ಹೆಂಡ್ತಿನೂ ಹಂಗೇನೆ ಸಹಿಸಿದ್ದು. ಏನು ಹೇಳು? ಆ ಸಾಹುಕಾರನ ಹೆಂಡ್ತಿನೂ ಹಂಗೆ ಸಹಿಸಿದ್ದು ನಾನು. ಆದರೆ ನೋಡು, ಒಬ್ಬರ ಹತ್ರ ಬಾಯ್ಬಿಟ್ಟಿನಾ? ಹ್ಞೂ, ನಿನ್ನನ್ನು ಇವತ್ತು ಹೊಟ್ಲಿಲ್ಲ ಅನ್ಸ್ಬಿಡೋದೆ ಇವತ್ತು.
ಏ ಏ ಏ ಈ ವಿಚಾರದಲ್ಲಿ ನಾಟಕ ಮಾಡ್ಬೇಡ. ನಾನು ಏನು ತಪ್ಪು ಮಾಡಿಲ್ಲ, ಬಿಟ್ಬಿಡು.
ಬಿಡಬೇಕು? ಏನು ಬಿಡಬೇಕು? ನನಗೆ ಎಷ್ಟು ಮೋಸ ಮಾಡ್ದೆ ಹೇಳು ನೀನು? ನಾನು ಇನ್ನೊಂದು ಮುಖ ನಿನಗೆ ತೋರಿಸೇ ತೋರಿಸ್ತೀನಿ ಇವತ್ತು. ಅವಳು ಸಾಹುಕಾರ ಹೆಂಡ್ತಿ ಹೋದ್ಲಲ್ಲ, ಅದೇ ಜಾಗಕ್ಕೆ ನಿನ್ನ ಕಳಿಸ್ತೀನಿ ನೋಡ್ತಿರೋ.
ಏ ಏ ಏ ಅಂತ ಕೆಲಸ ಮಾಡ್ಬೇಡ. ನಿನ್ನ ಹತ್ರ ದುಡ್ಡು ಐತೆ, ದುನಿಯಾ ಐತೆ ಅಂತೇಳಿ ಹೆಂಗ್ ಬೇಕಂಗ್ ಮಾಡ್ಬೇಡ. ತಪ್ಪು ಮಾಡಿದವ್ರು ಒಂದಲ್ಲ ಒಂದಿನ ತಗ್ಲಕಬೇಕು. ತಗ್ಲಕಂಡ್ರೆ ಮಾತ್ರ ಪ್ರಜೆ ನಮ್ಮ ನೆಟ್ಕಿರಕಿಲ್ಲ, ಬಿಟ್ಬಿಡು.
ಏನೋ ಬಿಡೋದು? ಏನು ಬಿಡೋದು ನಿನ್ನ? ಇವತ್ತೈತೆ ಕಣೋ ನಿನಗೆ, ಇವತ್ತೈತಿ. ನನ್ನ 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 ಎಷ್ಟು ಅಯ್ಯ ಅನ್ಸಿದ್ಯಾ? ನಾನು ನಿನ್ನ ಎಷ್ಟು ಇಷ್ಟಪಡ್ತಿದ್ದೆ, ನೀನು ಆ ಜಯಮ್ಮನ ಜೊತೆ ಸುತ್ತಾಡ್ತೀಯಾ? ಅವಳು ನನ್ನ ಲವರ್ ಅಂತ ಹೇಳ್ಕೊಂಬಂದಿ ಎಲ್ಲರ ಜೊತೆನವೇ. ನಾವು ತಿನ್ನಕ್ಕ ನಮ್ಮನೆ ರೊಕ್ಕ, ಸುತ್ತಕ್ಕ ಅವಳು ಬೇಕು, ಮಲ್ಕೊಳಕ್ಕೆ ಅವಳು ಬೇಕೇನೋ? ಬೇಕೇನೋ ನಿನಗೆ? ನೋಡು, ನನ್ನ ಇನ್ನೊಂದು ಮುಖ ನೋಡು, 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 ಖುಷಿ ಪಡು.
ಏ ಏ ಸುಧಾ ಸುಧಾ, ನಾನು ನಿಂತೇವನಲ್ಲ, ಬಿಟ್ಬಿಡೆ. ನೀನ್ ನೀನು ಹೇಳ್ದಂಗೆ ಕೇಳ್ತೀನಿ ಬಿಡೆ.
<laughs> ಎಲ್ಲರೂ ಅಷ್ಟೇ, ಅವ್ರು ಸಾವು ಬಂದಾಗ ಎಲ್ಲರೂ ಕೇಳ್ಕೊಳ್ಳೋದು ಇದೇ ಮಾತು, ಬಿಟ್ಬಿಡು, ನಾನೇನು ತಪ್ಪು ಮಾಡಲ್ಲ, ಬಿಟ್ಬಿಡು ಅಂತೇಳಿ. ಆದರೆ ಅದೇ ಕಚ್ಚಡ ಕೆಲಸ ಮಾಡ್ತೀಯ ನೀನು, ನನಗೆ ಗೊತ್ತೈತೆ. ಅದಕ್ಕೆ ಅದಕ್ಕೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ನೀನು ಇವತ್ತು ತೊಗೊಂಡೇ ತೊಗೊಂಡ್ಬಿಡ್ತೀನಿ ಇವತ್ತು ನೀನು. ಹ್ಞೂ, ಹೋಗೇ ಮತ್ ಮಲೆಯ ಹೋಗ್ತಾ ಇರು, ಮೇಲಕ್ಕೆ ಹೋಗ್ತಾ ಇರು.
ಏ ಏ ದೇವ್ರ ಹೆಸ್ರು ಹೇಳ್ತಿದ್ಯಾ, ಬಿಟ್ಬಿಡು ಬಿಟ್ಬಿಡು, ಇಂಥವೆಲ್ಲ ಮಾಡ್ಬೇಡ. ದೇವ್ರು ನಿನ್ನ ಒಳ್ಳೇದು ಮಾಡ್ತಾನೆ ಪುಡೆ ಪುಡೆ. ನೀನು ಹೆಂಗ್ ಜುಟ್ಟು ಇಟ್ಕೊಂಡಿಯ ಪುಡೆ. ಯಪ್ಪ, ನೀನೇನು ಎಣ್ಣ ಯಮಾರಿನ ಯಪ್ಪ, ನಿನ್ನಂತೂ ನನ್ನ ಕೈಲಿ ತಲೆನೂ ತಗ್ಸಕೈತಿಲ್ವಲ್ಲೇ ಬಿಡೆ.
<laughs> ನಾನು ನಾನು ಯಾರು ಹೇಳು? ಸುಧಾ. ನೋಡಕ್ಕೆ ಸುಧಾ ಸಾಧಾರಣ, ನನಗೆ ಕೋಪ ಬಂದರೆ ಉಗ್ರ ಅವತಾರನೇ ನಂದು. ಏನು ಹೇಳು? ನಾನು ಆ ಸಾವುಕಾರ ಮನೆ ಸೊಸೆ ಆಗಬೇಕು, ಆ ಮನೆ ಹೆಂಡತಿ ಆಗಬೇಕು ಅವನಿಗೆ ಅಂತ ಹೇಳಿ ಅವನ ಹೆಂಡ್ತಿನ ಎಷ್ಟು ಪ್ಲ್ಯಾನ್ ಮಾಡಿ ಸಾಯಿಸಿದ್ದೀನಿ ಗೊತ್ತಾ ನಾನು? ಹ್ಞೂ, ಗೊತ್ತೇನೋ ನಿನಗೆ? ನಾನು ಮಾಡಿರೋ ಪ್ಲ್ಯಾನ್ಗೆ ಅವನ ಹೆಂಡತಿ ಫಿನಿಶ್.
ಯವ್ವ, ನೀನ್ ಇಂಥ ರಾಕ್ಷಸಿ ಅಂತ ಗೊತ್ತಿದ್ದಿಲ್ಲ ಬುಡೆ. ನಿನ್ನನ್ನ ನಾನು ಲವ್ ಮಾಡ್ತಿದ್ದಿಲ್ಲ. ನೀನೇ ನಿನಗೆ ರೊಕ್ಕ ಕೊಡ್ತೀನಿ, ನಿನ್ನನ್ನು ಇಷ್ಟಪಡು ಇಷ್ಟಪಡು ಅಂತ ಹಿಂದೆ ಬಿದ್ದಿದ್ದು. ನಾನು ನಿನ್ನ ಒಂದಿನ ಮಾತ್ರ ನೋಡಿಲ್ಲ. ನೀನೇ ಮಾಡಿರೋದು, ನೀನೇ ಎಲ್ಲ.
ಒಂದೇ ಬೇವರ್ಸಿ ನೀನು, ರೊಕ್ಕ ಇಸ್ಕೋಬೇಕಾ ನಾನು ಬೇಕಿತ್ತು, ಬಾಕಿ ಟೈಮಲ್ಲಿ ಬೇಡವಾ? ಇರು, ನಿನ್ಗೆ ಐತಿ ಇವತ್ತು.
ಯಪ್ಪ, ನಾನು ಚುಚ್ಚಿಬಿಟ್ಲು. ಕಬಡ್ಡಿ ಕಬಡ್ಡಿ, ಯಾರು ಕಬಡ್ಡಿ! ಅಮ್ಮ ಅಮ್ಮ, ರಕ್ತ ರಕ್ತ! ಯಪ್ಪ, ಯಾರು ಕಬಡ್ಡಿ ಕಬಡ್ಡಿ!
ನನ್ನನ್ನು ನನ್ನ ಎದುರಾಕೊಂಡವ್ರು ಯಾರು ಬದುಕಿರಬಾರ್ದು, ಈ ಊರಲ್ಲಿ ಯಾರು ಬದುಕಿರಬಾರ್ದು. ಏನು ಹೇಳು ಸುಧಾ, ಸುಧಾ ನಾನು. ನೋಡಿದ್ರಲ್ಲ, ನಾನು ಇಷ್ಟಪಟ್ಟಿದ್ದು ಯಾವನ್ಗೂ ಸಿಗಬಾರ್ದು, ಸಿಗಕ್ ನಾನು ಬಿಡೋದು ಇಲ್ಲ. ಏನು ಹೇಳಿ, ಯಾರಿಗೂ ಬಿಡೋದು ಇಲ್ಲ. ಈ ಸುಧಾ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಹಿಸ್ತಾಳೆ, ಏನು ಬೇಕಾದ್ರೂ ಜಯಿಸ್ತಾಳೆ. ಹಂಗೆ ಆ ಸಾವುಕಾರ ಹೆಂಡ್ತಿನೂ ಹಂಗೆ ಸಹಿಸಿದ್ದು, ಸಹಿಸಿ ಇವನ್ ಮೇಲೆ ಬರೋ ಥರ ಮಾಡಿದೆ. ಇವತ್ತು ಇವನನ್ನೇ ಸಹಿಸಿ ಜಯಮ್ಮನ ಮೇಲೆ ಬರೋ ಥರ ಮಾಡಿದ್ದೀನಿ. ಮುಂದೆ ಯಾರ್ಯಾರ ಮೇಲೆ ಬರುತ್ತೆ ನೋಡ್ತೀರಿ ಇನ್ನೇ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.